ಭೀಕರ ಮಳೆ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತು ಹೆಸರು ಉದ್ದು ಬೆಳೆದಂಥ ಜನರಿಗೆ ಸಂಪೂರ್ಣವಾಗಿ ಇವತ್ತು ರೈತರಿಗೆ ಕಣ್ಣೀರು ಹಾಕಂಥ ಪರಿಸ್ಥಿತಿ. ಯಾವ ಸಂದರ್ಭದಲ್ಲಿ ಮಳೆ ಬರಬೇಕು ಆ ಮಳೆರಾಯ ಮಳೆ ಕೊಟ್ಟಿಲ್ಲ. ಯಾವಾಗ ಮಳೆ ಬೇಕಾಗಿಲ್ಲ ಆವಾಗ ಮಳೆ ಜಾಸ್ತಿ ರೂಪದಲ್ಲಿ ಕೊಟ್ಟು ಇವತ್ತು ರೈತರ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದೆ. ನಾನು ಕೂಡ ಹಲವಾರು ಹಳ್ಳಿಗಳಲ್ಲಿ ಹೊಲಗಳಲ್ಲಿ ಹೋಗಿ ನೋಡಿದ್ದೀನಿ. ನಮ್ಮ ಗೋಳು ಕೇಳೋರು ಯಾರೂ ಇಲ್ಲ. ಸರ್ಕಾರದ ಆಡಳಿತದಲ್ಲಿದ್ದಂಥ ಮಂತ್ರಿಗಳು ಕೂಡ ಯಾವುದೇ ಒಂದು ಹೊಲಕ್ಕೆ ಭೇಟಿ ಕೊಟ್ಟಿಲ್ಲ. ಕೃಷಿ ಸಚಿವರು ಕೂಡ ಇಲ್ಲಿಯವರೆಗೆ ಕಲಬುರಗಿ ಜಿಲ್ಲೆ ಕಾಲಿಟ್ಟಿಲ್ಲ. ತೊಗರೆ ನಾಡು ಅಂತ ಹೇಳ್ತಾರೆ, ತೊಗರೆಗೂ ಇವತ್ತು ಒಳ್ಳೆಯ ರೀತಿಯಿಂದ ಧಾಣಿ ಇಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ರೈತ ವಿರೋಧಿ ಸರ್ಕಾರ ಅಂತೇಳಿ ಇಲ್ಲಿ ಮೇಲ್ಮಟ್ಟಿಗೆ ಕಾಣ್ತಾ ಇದೆ. ಇದರ ಬಗ್ಗೆ ಸರ್ಕಾರಕ್ಕೆ ಗಮನಕ್ಕೆ ಇದೇನೋ ಇಲ್ಲೋ ಗೊತ್ತಿಲ್ಲ. ಇವತ್ತು ರೈತರಿದ್ದರೆ ನಾವೆಲ್ಲರೂ ಕೂಡ ರೈತರ ಮಕ್ಕಳು. ಇದು ರೈತರ ಮಟ್ಟ ಮತ ಹಾಕಿದ್ರಂತ ಇವತ್ತು ನೀವು ಇಷ್ಟೊಂದು ಸಂಖ್ಯೆಯಲ್ಲಿ ಆರಿಸಿ ಬಂದಿದೆ. ಇವತ್ತು ಅವ್ರ ಕಣ್ಣೀರು ಒರೆಸೋಂಥ ಸಮಯದಲ್ಲಿ ನೀವು ಕಣ್ಣು ಮುಚ್ಕೊಂಡು ಕೂತ್ರೆ ಸಮಯ ಏನು ದೂರ ಇಲ್ಲ. ಮುಂದೆ ಯಾವುದೇ ಚುನಾವಣೆ ಬಂದರೆ ರೈತರು ನಿಮಗೆ ಇದ್ರ ಉತ್ತರ ಕೊಡ್ತಾರೆ ಅಂತೇಳಿ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೀನಿ.
ಸರ್, ನಿಮ್ಮ ತಾಲೂಕದಲ್ಲಿ ಎಷ್ಟು ಪ್ರಮಾಣದಾಗ
ಲಕ್ಷಾಂತರ ಗಂಟಲೆ ಇವತ್ತು ಎಕರೆ ಗಂಟಲೆ ಇವತ್ತು ಸಂಪೂರ್ಣವಾಗಿ ಹಾನಿ. ಯಾಕಂದರೆ ಮಳೆ ಇನ್ನೂ ನೋಡಿ ಇವತ್ತು ಕೂಡ ಬಂದಿದೆ, ನಿನ್ನೆ ರಾತ್ರಿ ಕೂಡ ಬಂದಿದೆ. ರಾಶಿ ಸಮಯದಲ್ಲಿ ಈ ಥರ ಮಳೆ ಹೊಡೆದ್ರೆ ಕ್ರಾಪ್ ಪೂರ ಹೋಗಿ ತೊಗರೆ ಬೆಳೆದಿದ್ದು ಕೂಡ ಸಂಪೂರ್ಣವಾಗಿ ನಾಶ. ಲಾಸ್ಟ್ ಟೈಮ್ ಬೆಳೆ ವಿಮೆ ಎಷ್ಟು ಕೊಡ್ತೀನಿ ಅಂದರೂ ಇಲ್ಲಿವರೆಗೆ ಅಷ್ಟು ಕೊಟ್ಟಿಲ್ಲ. ಇನ್ಸೂರೆನ್ಸ್ ಮಾಡಿದ್ರು ಕೂಡ ಇವತ್ತು ಹಣ ಸಿಗ್ತಾ ಇಲ್ಲ ರೈತರಿಗೆ. ರೈತರ ಗೋಳು ಕೇಳೋರು ಯಾರು? ಸರ್ಕಾರದಲ್ಲಿ ಏನಾದರೂ ಕೇಳಿದ್ರೆ ಹಣ ಇಲ್ಲ ಅಂತ ಹೇಳ್ತಾರೆ. ಗ್ಯಾರಂಟಿಯಲ್ಲಿ ನಾವು ಖಲಾಸಾಗಿದ್ದೀವಿ ಅಂತ ಹೇಳ್ತಾರೆ. ಗ್ಯಾರಂಟಿ ಏನು ರೈತರು ಕೇಳಿದ್ರ? ಇಂಥ ಒಂದು ಕಷ್ಟಕ್ಕೆ ಇವತ್ತು ರೈತರು ಮುಂದಾಗ ರೈತರಿಗೆ ಒಂದು ಗೋಳಿಗೆ ಇವತ್ತು ಅವ್ರ ಕಣ್ಣೀರಿಗೆ ಕಣ್ಣೀರು ಒರೆಸಂಥ ಕೆಲಸ ಇವತ್ತು ಈ ಒಂದು ಸರ್ಕಾರ, ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ ಅಂದರೆ ಸಮಯ ಅದಕ್ಕೆ ಅವರು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಮುಂದಾಗ್ತಾರೆ.
ವೈದ್ಯಕೀಯ ಶಿಕ್ಷಣ ಸಚಿವರು ಅದೇ ಮತಕ್ಷೇತ್ರದಿಂದ ಬರ್ತಾರೆ, ಏನು ಹೇಳಲಿಕ್ಕೆ ಹೋಗ್ತೀರಿ?
ವೈದ್ಯಕೀಯ ಶಿಕ್ಷಣ ಸಚಿವರು ಮೊದಲು ನೇಮಕಾತಿ ಬಗ್ಗೆ ಅವರು ಉತ್ತರ ಕೊಡಲಿ. ಅವರು ಇಲಾಖೆ ಕೌಶಲ್ಯ ಬರೆದು ಕೂಡ ನೇಮಕಾತಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ, ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು 18,000ಕ್ಕಿಂತ ಮೇಲ್ಮಟ್ಟ ಇವತ್ತು ಖಾಲಿ ಇದೆ ಹುದ್ದೆಗಳು. ಆ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ಅವರಲ್ಲಿ ನೈತಿಕತೆ ಇಲ್ಲ. ಅದೇ ಬೆಂಗಳೂರು, ಮೈಸೂರು ಭಾಗದಲ್ಲಿ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡ್ತಾರೆ. ಯಾಕೆ ಈ ಅನ್ಯಾಯ? ಇದ್ರ ಬಗ್ಗೆ ಯಾರು ಗೋಳು, ಇದ್ರ ಬಗ್ಗೆ ಎತ್ತೋರು, ಇದ್ರ ಬಗ್ಗೆ ವಿಷಯ ಮಾತಾಡೋರು ಯಾರು? ಇದ್ರ ಬಗ್ಗೆ ಯಾಕೆ ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ? ಕೌಶಲ್ಯಾಭಿವೃದ್ಧಿ ಸಚಿವರೇ, ಇದಕ್ಕೆ ಉತ್ತರ ಕೊಡಿ. ಎಂಪ್ಲಾಯ್ಮೆಂಟ್ ಮಾಡೋದು ನಿಮ್ಮ ಧರ್ಮ ಆಗಿದೆ. ಸುಮ್ಮನೆ ಕಾಟಾಚಾರಕ್ಕೆ ನೀವು ಮೊನ್ನೆ ಏನು ಉದ್ಯೋಗ ಮೇಳ ಮಾಡಿದ್ರಿ, ಉದ್ಯೋಗ ಮೇಳ ಮಾಡಿ ಬೇರೆ ಬೇರೆ ರಾಜ್ಯಕ್ಕೆ ಜನರಿಗೆ ಕಳಿಸಿದ್ರಿ, ಮತ್ತೆ ಅವ್ರು ತಿರುಗಿ ವಾಪಸ್ ಬಂದಿದ್ದಾರೆ. ಅದು ಉದ್ಯೋಗ ಮೇಳ ಮಾಡಿದ್ದ ಹಣ ಯಾರ್ದು? ಸರ್ಕಾರ ಹಣ, ನಮ್ಮ ನಿಮ್ಮ ತೆರಿಗೆ ಹಣ. ಈ ಥರ ನೀವು ಲೂಟಿ ಮಾಡಿ ಇವತ್ತು ಸುಮ್ಮನೆ ಪೇಪರ್ ಕಾರಣಕ್ಕೆ ಇವತ್ತು ನೀವು ಕೆಲಸ ಮಾಡಿದ್ರಲ್ಲ, ಸತ್ಯಾಂಶದಲ್ಲಿ ಸ್ವಲ್ಪ ಹೊರಗಡೆ ಬನ್ನಿ. ಇವತ್ತು ಇದೇ ಹೆಲ್ತ್ ಜಯದೇವ್ ಆಗಿರ್ಬೋದು, ಇವತ್ತು ಟ್ರಾಮಾ ಕೇರ್ ಸೆಂಟರ್, ಮೊನ್ನೆ ತಾನೇ ಟ್ರಾಮಾ ಕೇರ್ ಸೆಂಟರ್ ಒಬ್ಬರು ಹೇಳ್ತಾ ಇದ್ರು, ಸರ್ ಸರ್ಕಾರದ ಒಂದು ಸೌಲಭ್ಯ ಇದೆ ಅಂತಂದ್ರೆ ನಮಗೆ ಫ್ರೀ ಇರಬೇಕಲ್ಲ.
ಅಂಜದ ಪಕಡೋ ಓ ಓ.
ಹೌದಪ್ಪ ಹೌದು ಅಂತ ನನಗೆ ಕಾಲ್ ಬಂದಿತ್ತು. ಇಲ್ಲ ಏನಾಯ್ತು ಹೇಳ್ರಿ. ಇಲ್ಲ ರೀ, 17,000 ರೂಪಾಯಿ ಬಿಲ್ ಮಾಡಿದ್ದಾರೆ. 17,000 ರೂಪಾಯಿ ಬಿಲ್ ಎದ್ರದ್ದು ಮಾಡಿದ್ದಾರೆ ಅಂತ ನಾನು ಕೇಳಿದೆ ಅವ್ರಿಗೆ. ಇಲ್ಲ ಸರ್, ಅದು ಎಕ್ಸ್ರೇ ಇದು ಸ್ಕ್ಯಾನ್ ಅಂತೇಳಿ ಹಾಕಿ ನಮ್ಮ 17,000 ಬಿಲ್ ಮಾಡಿದ್ರೆ ಸರ್ ಹೆಂಗೆ ಮಾಡಬೇಕು? ಮಂತ್ರಿಗೆ ಫೋನ್ ಮಾಡಿರಿ ಅಂತ ಮಂತ್ರಿಗೆ ಹಚ್ಚಿದೆ. ಮಂತ್ರಿ ಮಾಡಿದ್ರು. ಮಾಡೇ ಯಾರೋ ಹೇಳಿದ್ರು ಅವ್ರು ಕೊಡೋಲ್ಲ ಆಫೀಸರಿಗೆ ಹಂಗೆ ತೊಗೊಬಾರ್ದಪ್ಪ ಅಂತ ಹೇಳಿ ಮಂತ್ರಿ ಹೇಳಿದ್ಮೇಲೆ ಬರೀ 120 ರೂಪಾಯಿ ತೊಗೊಂಡು. ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ಮಂತ್ರಿ ಮಾತಾಡೋಕ್ಕಾಗತ್ತಾ? ಮತ್ತು ನೀವು ಟ್ರಾಮಾ ಕೇರ್ ಸರ್ಕಾರ ಫ್ರೀ ಕೊಡೋಂಥದ್ದು ಒಂದು ಏನು ಎಜುಕೇಷನ್ ಇದು ಒಂದು ಹೆಲ್ತ್ ಸೆಕ್ಟರ್ಗೆ ಇವತ್ತು ನೀವು ಲಾಸ್ಟ್ ಪ್ರಕಾರ ದುಡ್ಡು ತೊಂದರೆ ಆ ಬಡವ ಎಲ್ಲಿ ಹೋಗ್ಬೇಕು? ಯಾವ ಥರ ನ್ಯಾಯ ಕೊಟ್ಟಂಗಾಗುತ್ತೆ ನೀವು? ಜಿಮ್ಸ್ ಪರಿಸ್ಥಿತಿ ಏನಾಗಿದೆ? ಕುಡಿಯೋಕ್ಕೆ ನೀರು ಶಿಸ್ತಿಲ್ಲ, ಲಿಫ್ಟ್ ಸರಿಯಿಲ್ಲ, ಕಟ್ಟಡ ಸರಿಯಾಗಿಲ್ಲ, ಹೈಜೀನ್ ಇಲ್ಲ, ಭಾಳಷ್ಟಿದೆ ಒಂದಲ್ಲ. ಇದ್ರ ಬಗ್ಗೆ ಉತ್ತರ ಇಲ್ಲ ಅವ್ರ ಬಳಿ.
ಈಗ ಬೆಳೆ ಹಾನಿ ಬಗ್ಗೆ JDS ಆಗಲಿ BJP ಆಗಲಿ ಹೋರಾಟಕ್ಕೆ ಮುಂದೆ ಬರ್ತಾ ಇಲ್ಲ ಅಂತ ಕೇಸಿ.
ನಾವು ಮುಂದೆ ಬಂದಿದ್ದೀವಲ್ರಿ, ಹಲವಾರು ಸಲ ನಾವೇ ಬೆಳೆ ವಿಮೆಗೆ ಹೋರಾಟ ಮಾಡಿದ್ದೀವಿ. DC madam ಅವರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ. ಕೇವಲ ಮೆಮೊರಂಡಮ್ ಕೊಟ್ಟರೆ ಅಲ್ಲ, ಅವ್ರು ಅದಕ್ಕೆ ಏನೂ ಮಾಡ್ತಾನೇ ಇಲ್ಲ. ಎಷ್ಟು ಹೋರಾಟ ಮಾಡಿದ್ರು ಕೂಡ ಬರೀ ತಗೋತಾರೆ, ಮಾಡ್ತೀವಿ ಅಂತಾರೆ, ಸರ್ಕಾರ ನಮ್ಮ ಹತ್ರ ದುಡ್ಡಿಲ್ಲ ಅಂತಾರೆ. ಜನ ಯೋಚನೆ ಮಾಡ್ಬೇಕು. ಇವತ್ತು ಮತ ಹಾಕಿ ಆರಿಸಿ ತಂದಿದ್ರಿ, ಇಂಥ ಸರ್ಕಾರ ಮುಂದೆ ನೀವು ಬೇಕಾ ಬೇಡವಾ ಅಂಬೋದು ತಾವು ಯೋಚನೆ ಮಾಡಿ ತಾವು ನಿರ್ಧಾರ ಮಾಡಿ ಅಂತ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತೇನೆ.